ನಾವು ಇತ್ತೀಚೆಗೆ ಕೊಟ್ಟಿಗೆಹಾರದಲ್ಲಿರೋ ತೇಜಸ್ವಿ ಪ್ರತಿಷ್ಠಾನಕ್ಕೆ ಭೇಟಿ ನೀಡಿದ್ವಿ. ಈ ಪ್ರತಿಷ್ಠಾನದ ಉದ್ದೇಶದ ಬಗ್ಗೆ ತಿಳ್ಕೊಳ್ಳೋಕೆ ಅದರ ಸ್ಥಾಪಕರಲ್ಲಿ ಒಬ್ಬರಾದ ಪ್ರದೀಪ್ ಕೆಂಜಿಗೆ ಸರ್ನ ಮಾತಾಡಿಸಿದ್ವಿ. ಈ ಪ್ರತಿಷ್ಠಾನದ ಉದ್ದೇಶ, ಗುರಿಗಳು ಏನೇನು ಅಂತ ಅವರ ಮಾತಲ್ಲೇ ಕೇಳೋಣ ಬನ್ನಿ.
ಪ್ರತಿಷ್ಠಾನದ ಉದ್ದೇಶ ಏನು ಅಂತ ಕೇಳ್ತಾ ಇದ್ದೀರಿ. ಬೇಸಿಕಲಿ ನೀವು ಸುಮಾರು ಸ್ಮಾರಕಗಳನ್ನು, ಸುಮಾರು ಸಾಹಿತಿ ಅಥವಾ ಯಾರಿಗೋ ಸ್ಮಾರಕಗಳನ್ನು ನೀವು ನೋಡಿರ್ಬೋದು. ಆದರೆ ಮೂಲತಃ ತೇಜಸ್ವಿ ಅವ್ರ ವ್ಯಕ್ತಿತ್ವನೇ ಡಿಫ್ರೆಂಟು. ಸೊ ನಾವು ಅವ್ರು ತೀರು ಹೋದಾಗ ಮೊದಲನೇ ಇದು ಅಂದರೆ ಅವರಿಗೆ ಸ್ಮಾರಕ ಅಂತ ಮಾಡಬೇಕಾ ಬೇಡವೋ, ಯಾಕೆಂದರೆ ಕನ್ನಡ ಸಾಹಿತ್ಯ ಇರೋವರೆಗೂ ಅವ್ರದ್ದು ಹೊಸದಾಗಿ ನಾವೇನು ಇದು ಮಾಡಬೇಕಾಗಿಲ್ಲ. ತೇಜಸ್ವಿ ಸ್ಮಾರಕ ಅಂತ ಮಾಡೋದ್ರ ಬದಲು ನಾವು ಮೊದಲು ಒಂದು ನಮ್ಮದೇ ಒಂದು ಪ್ರತಿಷ್ಠಾನ ಮಾಡಿಕೊಂಡು ವಿಸ್ಮಯ ಪ್ರತಿಷ್ಠಾನ ಅಂತ ಹೇಳಿ ಅವ್ರು ತೀರೋದ್ಮೇಲೆ ನಾವೇ ಸ್ವಲ್ಪ ಜನ ಗೆಳೆಯರು ಸೇರ್ಕೊಂಡು, ಸೊ ಅದಕ್ಕೆ ಯಾವುದು ತೇಜಸ್ವಿ ಹೆಸರು ಇಡೋದು ಬೇಡ, ಗೌರ್ಮೆಂಟಿಂದ ಏನು ಬೇಡ, so can we do it on our own ಅಂತ ಹೇಳಿ ತೇಜಸ್ವಿ ಆಶಯಗಳನ್ನು ಪ್ರಾಪಗೇಟ್ ಮಾಡೋದು ಅಂತ. ಸೊ ಒಂದೆರಡು ವರ್ಷ ಆದಮೇಲೆ ನಮ್ಗನ್ನಿಸ್ತು ಅದು ತುಂಬ ನಮ್ಮ ಕೈ ಮೀರಿದ, ಅಂದರೆ it needed really huge funds. ಯಾಕೆಂದರೆ ತೇಜಸ್ವಿ ಆಶಯಗಳು ಎಷ್ಟೊಂದು ಅಗಾಧವಾದವು, ಎಷ್ಟೊಂದು ವಿಸ್ತೃತವಾದವು ಅಂತ ಅಂದರೆ ಅದನ್ನೆಲ್ಲ ನಾವು ಒಂದು ಕಾಂಪೌಂಡ್ ಒಳಗೆ ಕಟ್ಟಿ ಹಾಕೋದು ಸ್ವಲ್ಪ ಕಷ್ಟ ಅನ್ನಿಸ್ತು. ಸೊ ಆಮೇಲೆ ನಾವು ಸರ್ಕಾರವನ್ನು ಅನಿವಾರ್ಯವಾಗಿ ಬರಲೇಬೇಕಾಯಿತು ಸಹಾಯಧನಕ್ಕೆ. ಬಟ್ ಬಂದಿರುವಂಥ ಎಲ್ಲ ಸರ್ಕಾರಗಳು ತೇಜಸ್ವಿ ಬಗ್ಗೆ ಎಷ್ಟೊಂದು ಒಳ್ಳೆಯ ಅಭಿಮಾನ ಇದೆ ಅಂದರೆ ಕೇಳಕ್ಕೆ ಮೊದಲೇ ಗ್ರ್ಯಾಂಟ್ಗಳು ಕೊಡ್ತಾರೆ. ನೀವು ನೋಡಿದರೆ ಕೀಟ ಪ್ರಪಂಚ, ಆಮೇಲೆ ಆರ್ಕಿಡ್ಗಳ ಬಗ್ಗೆ, ಅದು ಈ ವೆಸ್ಟರ್ನ್ ಘಾಟ್ಸ್ ಆರ್ಕಿಡ್ಗಳ ಬಗ್ಗೆ ತೇಜಸ್ವಿಯವರಿಗೆ ತುಂಬ ಆಸಕ್ತಿ ಇತ್ತು. ಅವ್ರ ಮನೆ ಅದನ್ನೆಲ್ಲ ನಾವಿಲ್ಲಿ ಹೆಂಗೆ ರಿಕ್ರಿಯೇಟ್ ಮಾಡ್ಬೋದು ಅಟ್ಲೀಸ್ಟ್ ಒಂದು ಸಣ್ಣ ಸ್ಪೇಸ್ ಒಳಗೆ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ವಿ. ಮೊದಲನೇದು ಕೀಟ ಪ್ರಪಂಚ, ಎರಡನೇದು ಆರ್ಕಿಡ್ ಕಲೆಕ್ಷನ್ನು. ಅದು ಮಲೆನಾಡಿಗೆ ಟಿಪಿಕಲ್ ಆದಂಥ ಸ್ಥಳೀಯ ಆರ್ಕಿಡ್ಗಳನ್ನು ನಾವಿಲ್ಲಿ ಸೀತೆ ಹೂಗಳನ್ನು ಕಲೆಕ್ಟ್ ಮಾಡ್ತೀವಿ. ಅವು ಹಾಗೇನೆ ಒಂದು ಪತಂಗಗಳ ಪಾರ್ಕ್ ಮಾಡೋಣ ಅಂತ ಇದ್ದೀವಿ. Dreams are many. ಇಲ್ಲಿ ಒಂದು ಏಪಿಯರಿ ಜೇನುಗೂಡುಗಳನ್ನು ಈಗಾಗಲೇ ಒಂದು ಇಟ್ಟಿದ್ದೀವಿ. ಸೊ ಇಲ್ಲಿ ಸುತ್ತಮುತ್ತ ಒಂದು ಏಪಿಯರಿ ಒಂದು 15-20 ಜೇನುಗಳನ್ನು ಇಡಬೇಕು ಅಂತ ಇದ್ದೀವಿ. ಸೊ ಅದೇನು it's never ending. ಏನು ಬೇಕಾದ್ರೂ ಮಾಡಿದರೂ ತೇಜಸ್ವಿ ಹೆಸರಲ್ಲಿ ಮಾಡ್ತಾ ಹೋಗ್ಬೋದು. ಚಿತ್ರಕಲೆನೂ ಮಾಡ್ಬೋದು, ಕಂಪ್ಯೂಟರ್ನೂ ಮಾಡ್ಬೋದು. That's the marvellous aspect of that man.